ನಮಸ್ಕಾರ, ಸಿಬಿಎಸ್ ವಾರ್ತೆಗಳಿಗೆ ಸ್ವಾಗತ. ವಾರ್ತೆಗಳ ವಿವರ.
ಡಾಕ್ಟರ್ ಸರ್ ಅವರ ಒಂದು ಹೇಳಿಕೆ ಮುಖಾಂತರ ಚಾಲನೆ ನೀಡಿದ್ವಿ ಎಲ್ಲರೂ ಕೂಡ. ಇವತ್ತೆಲ್ಲ ಸಂಘ ಸಂಸ್ಥೆಗಳು ಕೂಡಿ ಇವತ್ತು ಕೇಂದ್ರ ಬಿಂದು ಆಗಿರ್ತಕ್ಕಂಥ ನಮ್ಮ ಬಸ್ ಸ್ಟ್ಯಾಂಡ್ ಎದುರುಗಡೆ ಇರ್ತಕ್ಕಂಥದ್ದು. ಯಾಕಂತಂದರೆ ಇವತ್ತು ಶಾಲಾ ನಮ್ಮ ಸುತ್ತಮುತ್ತ ಈ ಪಾರ್ಕ್ ಸುತ್ತಮುತ್ತ ಇರ್ತಕ್ಕಂಥ ಶಾಲೆಗಳು, ಆಮೇಲೆ ಆಫೀಸ್ಗಳಿದಾವೆ. ಯಾಕಂತಂದ್ರೆ ಅಲ್ಲಿ ಆಫೀಸ್ ಕೆಲಸಗಳಾಗದೇ ಇದ್ದಾಗ, ಶಾಲೆ ಕಾಲೇಜ್ ಲೇಟ್ ಆದಾಗ, ಬಸ್ಗಳು ಸಿಗದೇ ಇದ್ದಾಗ ಭಾಳಷ್ಟು ಜನ ವಿಶ್ರಾಂತಿಗಾಗಿ ಈ ಪಾರ್ಕಿಗೆ ಬರ್ತಾರೆ. ಎಸ್ಪೆಷಲಿ ಏನಂತಂದರೆ ಇದು ಬಿಸಿಲುಗಾಲ. ಈಗ ಬಿಸಿಲುಗಾಲ ಅಂತಂದರೆ ತಂಪಿಗಾಗಿ ಭಾಳಷ್ಟು ಜನ ನೋಡ್ತಾ ಇರ್ತಾರೆ. ಅದರಲ್ಲಿ ಇಲ್ಲಿ ಗಿಡ ಮರಗಳು ಜಾಸ್ತಿ ಇರೋದ್ರಿಂದ ಭಾಳಷ್ಟು ಇಲ್ಲಿ ರೆಸ್ಟಿಗೆ ಅಂತಾನೆ ಹಿರಿಯರು ಆಮೇಲೆ ಮುಗ್ಧರವರೆಲ್ಲ ಬಂದ್ಬಿಟ್ಟು ಇಲ್ಲೇ ಜಾಸ್ತಿ ರೆಸ್ಟ್ ಮಾಡ್ತಾ ಇರ್ತಾರೆ. ಹಂಗಾಗಿ ಇದು ನಾವು ನೋಡ್ತಾ ಇದ್ರೆ ಇಲ್ಲಿ ನೋಡಿದ್ವಲ್ಲ, ಬರೀ ಬಾ ಬೀರ್ ಬಾಟ್ಲ್ಗಳು ಆ ಥರ ಎಲ್ಲ ಇಲ್ಲಿ ಏನೇನೋ ಚಾಪೆಗಳು ಆ ಥರ ಏನೇನೋ ಭಾಳ ನೋಡ್ತಾ ಇದ್ರೆ ಭಾಳ ನಮಗೆ ದುರಂತ ಅನಿಸ್ತದೆ. ಆದ ಕಾರಣ ಇದೇನಂತಂದ್ರೆ ನಾವೆಲ್ಲರೂ ಸ್ಟಾರ್ಟ್ ಮಾಡಿದ್ವಿ, ಇದ್ರ ಜೊತೆಗೆ ನಗರಸಭೆ ಕೂಡ ಜೈ ಕೈ ಜೋಡಿಸಿದ್ರೆ ಇದು ಆದಷ್ಟು ಬೇಗ ಸ್ವಚ್ಛ ಆಗುತ್ತೆ ಅನ್ನೋ ಒಂದು ಮಾತನ್ನು ಹೇಳ್ತೀನಿ. ತದನಂತರ ಪೊಲೀಸ್ ಇಲಾಖೆಯವರು ಕೂಡ ಒಂದು ಮನವಿ ಮಾಡ್ಕೊತೀನಿ. ರಾತ್ರಿ ಏಳು ಗಂಟೆ ಪಾರ್ಕ್ ಕ್ಲೋಸ್ ಆದಮೇಲೆ ಇಲ್ಲೆಲ್ಲ ಅನೈತಿಕ ಚಟುವಟಿಕೆಗಳು ನಡೀತಾ ಇದಾವ. ಆದ ಕಾರಣ ಸ್ವಲ್ಪ ಒಂದು ರೌಂಡ್ ಕಡೆಗೆ ರಾತ್ರಿ ಒಂದು ಎಂಟು ಗಂಟೆ ಸುಮಾರು ಬಂದು ಹೋದ್ರೆ ಸ್ವಲ್ಪ ಭಯ ಉಂಟಾಗುತ್ತೆ ಅನ್ನೋ ಒಂದು ಮಾತು ಕೂಡ ನಾನು ಹೇಳಕ್ಕೆ ಇಷ್ಟಪಡ್ತೀನಿ. ಆದ ಕಾರಣ ಸ್ವಲ್ಪ ಪೊಲೀಸ್ ಇಲಾಖೆ, ನಗರಸಭೆ ಕೂಡ ಇದರಲ್ಲಿ ಸ್ವಲ್ಪ ಕಾಳಜಿ ವಹಿಸಿ ಇದನ್ನೆಲ್ಲ ಸ್ವಚ್ಛತೆ ಮಾಡೋದ್ರ ಜೊತೆಗೆ ನಮ್ಮ ಸಂಘ ಸಂಘಟನೆಗಳು ಇದು ಒಂದು ವಾರ ಅಲ್ಲ, ಪ್ರತಿ ವಾರನೂ ಕೂಡ ಇದರಲ್ಲಿ ಪಾಲ್ಗೊಂಡು ಒಂದೊಂದು ಪಾರ್ಕ್ನ ಸ್ವಚ್ಛ ಮಾಡೋದ್ರ ಮುಖಾಂತರ ಗಂಗಾವತಿ ನಗರವನ್ನು ಸ್ವಚ್ಛ ಇಡೋಕ್ಕೆ ಪ್ರಯತ್ನ ಮಾಡೋಣ ಅಂತಕ್ಕಂಥ ಒಂದು ಮಾತನ್ನು ಹೇಳಕ್ಕೆ ಇಷ್ಟಪಡ್ತೀನಿ. ಧನ್ಯವಾದಗಳು.
ಹೃದಯ ಭಾಗದಲ್ಲಿ ಇರತಕ್ಕಂಥ ನೆಹರು ಪಾರ್ಕ್ ಸ್ವಚ್ಛತಾ ಕಾರ್ಯಕ್ರಮಕ್ಕೆ ಗಂಗಾವತಿ ಚಾರಣ ಬಳಗದವರ ಕರೆಯ ಮೇರೆಗೆ ನಾವೆಲ್ಲ ಕೂಡಿದ್ದೀವಿ. ಎಲ್ಲರಿಗೂ ಕೂಡ ಪರಿಸರ ಕಾಳಜಿ ಮತ್ತು ಸ್ವಚ್ಛತೆ ಕಾಳಜಿ ಬೇಕು. ಹಾಗಾಗಿ ನಾವು ಕಂಡಂತ ಅಂದರೆ ಎಂಬತ್ತರ ದಶಕದಲ್ಲಿ ನೋಡಿರ್ತಕ್ಕಂಥ ಮೊದಲನೇ ಪಾರ್ಕ್ ಇದು. ಈ ಪಾರ್ಕಿಗೆ ನಮಗೆ ಬಹಳಷ್ಟು ಅವಿನಾಭಾವ ಸಂಬಂಧ ಇದೆ. ಎಲ್ಲ ಶಾಲಾ ಮಕ್ಕಳೆಲ್ಲರೂ ಸೇರಿ ಊಟಕ್ಕೆ ಇಲ್ಲಿಯೇ ಬರ್ತಾ ಇದ್ವಿ. ಇಲ್ಲೆಲ್ಲ ಒಂದು ಆಹ್ಲಾದಕರವಾದ ವಾತಾವರಣ ಇತ್ತು. ಬರ್ಬರ್ತಾ ಈ ಪಾರ್ಕಿನ ಈ ಸ್ಥಿತಿ ದುಸ್ಥಿತಿನ ನೋಡಿದ್ರೆ ಬಹಳ ನಮಗೆ ನೋವಾಗ್ತಾ ಇದೆ. ಹಾಗಾಗಿ ಮುಂದಿನ ದಿನಮಾನಗಳಲ್ಲಿ ನಗರಸಭೆಯವರು ಮತ್ತೆ ಇಲ್ಲಿ ಇರ್ತಕ್ಕಂಥ ಸಂಘ ಸಂಸ್ಥೆಗಳೆಲ್ಲ ಕೇಳಿ ಮತ್ತೆ ಪೂರ್ವ ವೈಭವನ ಈ ಪಾರ್ಕ್ ತಂದು ಕೊಡ್ಬೇಕಂತ ಈ ಸಂದರ್ಭದಲ್ಲಿ.
ಕೈ ಕೈ ಜೋಡಿಸಿದ್ದಾರೆ. ಅದರಲ್ಲಿ ಪ್ರಮುಖವಾಗಿ ಗಂಗಾವತಿ ಚಾರಣ ಬಳಗ, Rotary Club, K Y T C, ಪರಿಸರ ಸೇವಾ ಟ್ರಸ್ಟ್ ಹಾಗೂ ನಮ್ಮ ಶ್ರಮಜೀವಿಗಳ ಕಲ್ಯಾಣ ಕರ್ನಾಟಕ ಕಟ್ಟಡ ಕಾರ್ಮಿಕರ ಸಂಘ ಕ್ಲೀನ್ ಅಂಡ್ ಗ್ರೀನ್ ಶ್ರೀರಾಮನಗರದಿಂದ ಬಂದಿದ್ದಾರೆ ನಮ್ಮ ರಫಿ ಅವರು, ಹಾಗೂ ಬೇರೆ ಬೇರೆ ಎಲ್ಲ ಸಂಘ ಸಂಸ್ಥೆಗಳ ಯುವಕರು ಇದರಲ್ಲಿ ಭಾಗವಹಿಸಿದ್ದಾರೆ. ಅವ್ರಿಗೆಲ್ಲರೂ ಈ ಮೂಲಕ ಧನ್ಯವಾದಗಳನ್ನು ಹೇಳ್ತಾ ಇದ್ದೇನೆ. ಮತ್ತು ಇದೇ ಥರ ಗಂಗಾವತಿಯಲ್ಲಿ ಬೇರೆ ಬೇರೆ ಥರ ಎಲ್ಲಿ ಪಾರ್ಕ್ಗಳಿದ್ದಾವೆ, ಈ ಸಲ ಸಮ್ ಬೇಸಿಗೆ ಬರ್ತಾ ಇದೆ, ಆ ಪಾರ್ಕ್ಗಳನ್ನ ನಾವೆಲ್ಲ ವಿಸಿಟ್ ಮಾಡ್ತೀವಿ. ಅಲ್ಲಿ ಏನಾರ ತೊಂದರೆ ಇದ್ದರೆ, ಅಲ್ಲಿ ಏನಾರ ಸಮಸ್ಯೆಗಳಿದ್ದರೆ ಅದಕ್ಕೆ ಪರಿಹಾರ ಕಂಡುಹಿಡಿಯಲಿಕ್ಕೆ ನಾವು ಪ್ರಯತ್ನ ಪಡ್ತೀವಿ ಅಂತ ಹೇಳ್ತಾ ಇದ್ದೇವೆ. ನಮ್ಮ ರೋಟರಿ ಕ್ಲಬ್ ಅಧ್ಯಕ್ಷರಾದ ಆಂಜನೇಯ ಅವರು
ಈ ಮೂಲಕ ಇಲ್ಲಿ ಸೇರಿರ್ತಕ್ಕಂಥ ಎಲ್ಲ ಸಂಘ ಸಂಸ್ಥೆಗಳ ಯುವಕರು ಅಥವಾ ಎಲ್ಲ ಪದಾಧಿಕಾರಿಗಳು ಇರ್ಬೋದು ಅಥವಾ ಸದಸ್ಯರಿರ್ಬೋದು, ಇವತ್ತಿನ ದಿನ ಮುಂಜಾನೆನೇ ಬಂದು ಈ ನೆಹರು ಪಾರ್ಕಿನ ಈ ನೆಹರು ಪಾರ್ಕು ನಮ್ಮ ಗಂಗಾವತಿ ನಗರಕ್ಕೆ ಒಂದು ಕಳಸ ಇದ್ದಾಗೆ ಬಸ್ ಸ್ಟ್ಯಾಂಡ್ಗೆ ಹತ್ತಿರ ಇದೆ. ಅನೇಕ ಗ್ರಾಮೀಣ ಜನರು ಮತ್ತು ವಯೋವೃದ್ಧರು, ಮಕ್ಕಳು ಸಹ ಇಲ್ಲಿ ಓದ್ಲಿಕ್ಕೆ ಬರ್ತಾ ಇರ್ತಾರೆ. ಹಾಗಾಗಿ ಇಲ್ಲಿ ನೈರ್ಮಲ್ಯ ಅನ್ನೋದು ಪೂರ್ಣ ಹಾಳಾಗಿ ಹೋಗಿದೆ. ಸ್ವಚ್ಛತೆ ಕಡೆ ಗಮನ ಇಲ್ಲ. ಆದರೆ ಸ್ವಚ್ಛತೆ ಇದ್ದರೆ ಎಲ್ಲ ಒಂದು ನಮ್ಮ ಆಕರ್ಷಣೆ ಆಗಲಿಕ್ಕೆ ಒಂದು ಅನುಕೂಲ ಆಗ್ತದೆ. ಹಾಗಾಗಿ ಎಲ್ಲರೂ ಇದನ್ನು ಕೆಡಿಸದ ಹಾಗೆ ಸ್ವಚ್ಛತೆ ಕಡೆ ಗಮನ ಕೊಡಬೇಕು, ಇದ್ರ ಬಗ್ಗೆ ಕಾಳಜಿ ಇರಬೇಕು. ಬಂದವರು ಸಹ ಸ್ವಚ್ಛವಾಗಿ ಇಟ್ಕೊಳ್ಬೇಕು. ಗಲೀಜು ಮಾಡದ ಹಾಗೆ ಇದನ್ನು ಸುಂದರೀಕರಣವಾಗಿಗೊಳಿಸಿ ನಾವು ಅದನ್ನು ಸ್ವಚ್ಛತೆಯಾಗಿ ಉಪಯೋಗಿಸ್ಕೊಂಡ್ರೆ ಮುಂದಿನ ಎಲ್ಲ ನಮ್ಮ ಅನುಕೂಲತೆ, ಸಾರ್ವಜನಿಕರ ಅನುಕೂಲ ಆಗುತ್ತೆ ಅಂತ ತಿಳ್ತಾ ಇವತ್ತಿನ ದಿನ ಎಲ್ಲ ನಮ್ಮ ಪರಿಸರ ಪ್ರೇಮಿಗಳು ಎಲ್ಲ ಸ್ವ ಇಚ್ಛೆಯಿಂದ ಬಂದು ಈ ಕಾರ್ಯಕ್ರಮವನ್ನು ಕೈಜೋಡಿಸಿದ್ದಾರೆ. ಎಲ್ಲರಿಗೂ ವಂದನೆಗಳು. ಈ ಕಡೆ ಗಮನ ಹರಿಸಲಿ, ಸ್ವಚ್ಛತೆವಾಗಿರಲಿಕ್ಕೆ ಎಲ್ಲರೂ ಪ್ರಯತ್ನಿಸೋಣ ಅಂತ ಹೇಳ್ತಾ ನನ್ನ ಎರಡು ಮಾತು.
ಪಾರ್ಕ್ಗಳೆಂದ್ರೆ ನೆಮ್ಮದಿಯ ತಾಣಗಳು. ಏನೋ ನಾವು ಬೇಸರ ಆಗಿದ್ರು ಕೂಡ ಪಾರ್ಕ್ನಲ್ಲಿ ಬಂದು ಆ ಬೇಸರವನ್ನು ತಣಿಸ್ಕೊಳ್ಳುವಂಥ ಕೆಲಸವನ್ನ ಎಲ್ಲರೂ ಮಾಡ್ತಾ ಇರ್ತೀವಿ. ವಿಶೇಷವಾಗಿ ಹೇಳ್ಬೇಕಂದ್ರೆ ಗಂಗಾವತಿಯ ನೆಹರು ಪಾರ್ಕ್ ಅಂತೂ ಬಹಳಷ್ಟು ನಮಗೆ ನೆಮ್ಮದಿಯ ತಾಣ ಅಂತ ಹೇಳಿದ್ರೆ ತಪ್ಪಾಗ್ಲಿಕ್ಕಿಲ್ಲ. ಇದು ಬಹಳ ಒಂದು ಕನಸಿನ ಪಾರ್ಕ್ ಆಗಿತ್ತು ಈ ಹಿಂದೆ. ಬಟ್ ಇತ್ತೀಚೆಗೆ ಅದಕ್ಕೇನಂದ್ರೆ ಮೇಂಟೆನೆನ್ಸ್ ಇಲ್ಲದ ಕಾರಣವಾಗಿ ಸ್ವಲ್ಪ ಹೀಗಾಗಿದೆ. ದಯವಿಟ್ಟು ಇದನ್ನು ನಗರಸಭೆಯವರು ಇದನ್ನು ಮುತುವರ್ಜಿ ವಹಿಸಿ ಇದನ್ನು ಮಾಡಬೇಕಾಗಿದೆ. ಸಮಾನ ಮನಸ್ಕ ಮನಸ್ಕರ ತಂಡ ಇವತ್ತೇನು ಮಾಡಿರ್ತಕ್ಕಂಥದ್ದು ಒಂದು ಒಂದು ಮಾದರಿ ಕೆಲಸ ಆಗಿದೆ. ಸ್ವಚ್ಛತೆ ನಮ್ಮ ಕೈಲಾದಷ್ಟು ನಾವು ಮಾಡ್ತಾ ಇದ್ದೀವಿ. ಇದಕ್ಕೆ ಸಿಬ್ಬಂದಿಗಳನ್ನು ನಗರಸಭೆಯವರು ಬೇಕು ಕಳಿಸಿ ಮುಂದಿನ ಕೆಲಸವನ್ನ ಮಾಡಿ ಇದನ್ನು ಸ್ವಚ್ಛತೆಯಾಗಿ ಇಟ್ಕೋಬೇಕು. ವಿಶೇಷವಾಗಿ ಈ ಪಾರ್ಕ್ ಯಾಕೆ ಸ್ವಚ್ಛ ಇರಬೇಕು ಅನ್ನೋದಾದ್ರೆ, ಶ್ರೀಕೃಷ್ಣ ದೇವರಾಯ ಮೂರ್ತಿ ಸರ್ಕಲ್ ಇಲ್ಲೇ ಇದೆ, ವಿಶ್ವಗುರು ಬಸವಣ್ಣನವರ ಮೂರ್ತಿ ಇಲ್ಲಿದೆ, ಅದಕ್ಕಿಂತ ಎಲ್ಲದಕ್ಕಿಂತ ಹೆಚ್ಚಾಗಿ ಪಕ್ಕದಲ್ಲೇ ನಗರಸಭೆ ಇದೆ ಅಲ್ವಾ? ಹಾಗಾಗಿ ಇದು ನಗರಸಭೆಗೆ ಇದು ಒಂದು ಒಳ್ಳೆ ಕೆಲಸ ಆಗ್ತದೆ. ಇದನ್ನು ಮುಂದಿನ ದಿನಗಳಲ್ಲಿ ಸ್ವಚ್ಛವಾಗಿ ಇಡಬೇಕು ಅಂತ ನಾನು ನಮ್ಮೆಲ್ಲ ತಂಡಗಳ ಪರವಾಗಿ ನಾನು ವಿನಂತಿ ಮಾಡ್ಕೊಳ್ತೀನಿ. ನಮಸ್ಕಾರ.
ಕಟ್ ಮಾಡಿ ಮಾಡಕ್ಕೆ
ಈ ದಿನ ಈ ಒಂದು ಸ್ವಚ್ಛತಾ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿರೋದ್ರಿಂದ ನಮಗೆಲ್ಲ ಭಾಳ ಹೆಮ್ಮೆ ಅನಿಸುತ್ತೆ.
ಬಾರ್ರಿ.
ಯಾಕಂದರೆ ಈ ನಾವು ಚಿಕ್ಕವರಿದ್ದಾಗೆಲ್ಲ ಆಟ ಆಡಿದಂಥ ಒಂದು ಪಾರ್ಕು, ಇಲ್ಲೇ ಪಕ್ಕದಲ್ಲೇ ಜೂನಿಯರ್ ಕಾಲೇಜ್ ಇದೆ. ಆಮೇಲೆ ಎಲ್ಲ ಶಾಲಾ ವಿದ್ಯಾರ್ಥಿಗಳು ಎಲ್ಲರೂ ವಿಶ್ರಾಂತಿ ಪಡಿಬೇಕಂದ್ರೂ ಕೂಡ ಒಳ್ಳೆ ಪ್ಲೇಸ್ ಇದು. ದಯವಿಟ್ಟು ಇಲ್ಲಿ ಯಾರು ಗಲೀಜು ಮಾಡಬಾರ್ದು. ಯಾಕಂದರೆ ಗಲೀಜು ಮಾಡಿದರೆ ನಮ್ಮ ಊರನ್ನು ನಾವೇ ಮಾಲಿನ್ಯ ಮಾಡಿದಂಗೆ ಆಗುತ್ತೆ. ದಯಮಾಡಿ ಇದು ಎಲ್ಲರಲ್ಲಿ ಮನವಿ ಮಾಡ್ಕೊಳ್ತೀನಿ. ಇಲ್ಲಿ ಕುಡಿಯೋದಾಗಲಿ, ಆಮೇಲೆ ಸ ಪ್ಲಾಸ್ಟಿಕ್ ಪ್ಲಾಸ್ಟಿಕ್ಗಳು ಬುಳು ಹಾಕಿ ಹೋಗೋದಾಗಲಿ, ರಾತ್ರಿ ಇಲ್ಲೆಲ್ಲ ಸುತ್ತ ಅಲ್ಲಿ ಇಲ್ಲಿ ಬಂಡಿಗಳಿರ್ತಾವಲ್ಲ, ದಯಮಾಡಿ ಅವರೆಲ್ಲರಿಗೆ ನಾನು ವಿನಂತಿ ಮಾಡ್ಕೊಳ್ತೀನಿ, ನೀವು ಕೂಡ ಮುತುವರ್ಜಿ ವಹಿಸ್ರಿ. ಯಾಕಂದ್ರೆ ನೀವೆಲ್ಲ ಬಂಡಿ ನಿಂದ್ರಿಸಿ ಇಲ್ಲೆಲ್ಲ ಟಿಫಿನ್ ಗಿಫಿನ್ ಕೊಡ್ತೀರಿ. ದಯಮಾಡಿ ಆ ಟಿಫಿನ್ ಎಲ್ಲ ಪ್ಲಾಸ್ಟಿಕ್ ಕವರ್ಗಳು ಆಮೇಲೆ ಬಾಟಲ್ಗಳು ಎಲ್ಲ ಇಲ್ಲಿ ಒಳಗಡೆ ಬರ್ತಾವ. ದಯಮಾಡಿ ನೀವು ಕೂಡ ಒಂಚೂರು ಅದ್ರ ಬ ಈ ಪಾರ್ಕಿನ ಬಗ್ಗೆ ಮುತುವರ್ಜಿ ವಹಿಸಿ, ನೀವು ಹೋಗೋ ಕಾಲಕ್ಕೆ ಏನಾದರೂ ಇಲ್ಲಿ ಪ್ಲಾಸ್ಟಿಕ್ ಕವರ್ಗಳು ಬಾಟ್ಲಿಗಳು ಏನಾದರೂ ಬಿದ್ದಿದ್ರೆ ಅವನ್ನೆಲ್ಲ ಸ್ವಚ್ಛ ಮಾಡಿ ಹೋಗ್ಬೇಕಂತ ವಿನಂತಿ ಮಾಡ್ಕೊಳ್ತೀನಿ. ಅದೇ ರೀತಿಯಾಗಿ ವಿಶ್ವಗುರು ಬಸವಣ್ಣವರು ಇಲ್ಲೇ ಇದ್ದಾರೆ. ಅಂತ ಒಂದು ಮಹಾನ್ ವ್ಯಕ್ತಿಯ ಇಟ್ಕೊಂಡು ನಾವು ಆ ಪಕ್ಕದಲ್ಲೇ ನಾವು ಈ ಥರ ಗಲೀಜು ಮಾಡಿದರೆ ಭಾಳ ನಮಗೆ ಅಗೌರವ, ಇಡೀ ಗಂಗಾವತಿ ತಾಲೂಕಿಗೆ ಅಗೌರವ ಆಗುತ್ತೆ ಇದು. ಯಾಕಂದರೆ ವಿಶ್ವಗುರು ಬಸವಣ್ಣವ್ರ ಸ್ಟ್ಯಾಚು ಬಗ್ಲಾಗೆ ಇಲ್ಲೆಲ್ಲ ಗಲೀಜು ಮಾಡ್ತಾ ಇದ್ದಾರೆ. ದಯಮಾಡಿ ಗಲೀಜು ಮಾಡೋಂಥವ್ರು ಯಾರು ಇಲ್ಲಿ ಬಂದು ಪಾರ್ಕ್ನಲ್ಲಿ ಕೂಡಬಾರ್ದು.
ಬಾಟ್ಲಿಗಳು ಡ್ರಿಂಕ್ಸ್ ಮಾಡಬಾರ್ದಂತ ಈ ಮೂಲಕ ಶ್ರಮಜೀವಿ ಕಲ್ಯಾಣ ಕಟ್ಟಡ ಕಾರ್ಮಿಕರ ಸಂಘದ ಅಧ್ಯಕ್ಷನಾಗಿ ಹೇಳ್ತಾ ಇದ್ದೀನಿ. ದಯಮಾಡಿ ಎಲ್ಲರಲ್ಲಿ ಮನವಿ ಮಾಡ್ಕೊಳ್ತೀನಿ, ಸ್ವಚ್ಛವಾಗಿ ಇಟ್ಕೊಳ್ಳಿ. ನಮ್ಮೂರು, ನಮ್ಮ ಪಾರ್ಕು, ನಮ್ಮ ನೆಹರು ಪಾರ್ಕು. ಚಿಕ್ಕಂದಿನಿಂದಲೂ ನಾವಿಲ್ಲಿ ಆಟ ಆಡಿ ಬೆಳೆದಿದ್ದೀವಿ. ಇಂಥ ಒಂದು ಪಾರ್ಕು ಕೆಟ್ಟ ಹೆಸರು ಬರೋದು ಬೇಡ. ಇಲ್ಲೆಲ್ಲ ನೋಡಿದ್ರೆ ಗೊತ್ತಾಗುತ್ತೆ ಎಷ್ಟು ಗಲೀಜು ಮಾಡ್ಯಾರ ಅಂತಂದು. ದಯಮಾಡಿ ಯಾರು ಇಲ್ಲಿ ಡ್ರಿಂಕ್ಸ್ ಮಾಡಬೇಡ್ರಿ, ಮಲ್ಲಿಕೆ ಬೇಡ್ರಿ. ನೈಟು ತಮ್ಮ ತಮ್ಮ ಕೆಲಸಗಳು ಇಲ್ಲಿ ಏನಾರು ಬ- ವಿಶ್ರಾಂತಿ ಪಡೆಯೋದಾದ್ರೆ ಎಂಟು ಗಂಟೆ ಒಳಗೆ ಇಲ್ಲಿ ಟೈಮಿಂಗ್ ಇದೆ, ಆ ಟೈಮಿಂಗಲ್ಲೇ ವಿಶ್ರಾಂತಿ ಪಡೆದು ಹೋಗ್ಬೇಕು. ಆಮೇಲೆ ನಗರಸಭೆಗೆ ತಿಳಿಸೋದೇನೆಂದ್ರೆ, ಇದಕ್ಕೊಂದು ಫೀಸ್ ಮಾಡ್ರಿ ದಯಮಾಡಿ. ಒಂದು ಐದು ರೂಪಾಯಿ, ಎರಡು ರೂಪಾಯಿ, ಒಂದು ರೂಪಾಯಿ ಫೀಸ್ ಮಾಡಿ ಅಂಥವರೆಲ್ಲ ಕೂತು ಹೋಗೋಂಗೆ ಮುತುವರ್ಜಿ ವಹಿಸಿ ಸಾಯಂಕಾಲ ಸೆಕ್ಯೂರಿಟಿ ಗಾರ್ಡ್ನ ಅರೇಂಜ್ ಮಾಡಬೇಕು ದಯಮಾಡಿ. ನಗರಸಭೆ ನಮ್ಮ ಇವ್ರಿಗೆ ಕೇಳ್ಕೊಳ್ತೀವಿ ನಾವು ಎಲ್ಲರಿಗೆ, ದಯವಿಟ್ಟು ಪೌರ ಕಾರ್ಮಿಕರ ಪೌರಾಯುಕ್ತರಿಗೆ ಕೇಳ್ಕೊಳ್ತಿದ್ದೀವಿ, ಇಲ್ಲಿ ಒಬ್ಬರು ವಾಚ್ಮನ್ ಮಾಡ್ರಿ ದಯಮಾಡಿ. ಬೆಳತನ ಇರ್ಬೇಕು ಅವರು, ಬೆಳತನ ಇದ್ರೆ ಇಲ್ಲಿ ಏನೋ ಅನೈತಿಕ ಚಟುವಟಿಕೆಗಳು ನಡೆಯಲ್ಲ. ಈ ಮೂಲಕ ನಾನು ಎಲ್ಲರಲ್ಲಿ ಮನವಿ ಮಾಡ್ಕೊಳ್ತೇನೆ, ಸ್ವಚ್ಛವಾಗಿ ಇಡೋಣ, ಪರಿಸರನ ಉಳಿಸೋಣ, ಬೆಳೆಸೋಣ ಅಂತ ಈ ಮೂಲಕ ನಮಸ್ಕರಿಸುತ್ತಾ ಹೇಳ್ತೇನೆ.